ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ, ವಾಲ್ಮೀಕಿ ಋಷಿಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ತಳವಾರ್ ಸಮಾಜಕ್ಕೆ.
ಕೋಜಂತಂ ರಾಮ ರಾಮೇತಿ ಕಾರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಪ್ರಥಮವಾಗಿ ನಾವಿಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ವಿಶೇಷವಾಗಿ ನಾವು ದೊರೆತಿರ್ತಕ್ಕಂಥ ಯಾವುದೇ ಸರ್ಕಾರದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಸಮಾಜದಲ್ಲಿ ಆಗ್ತಿರ್ತಕ್ಕ ಅನ್ಯಾಯಗಳನ್ನು ಅಡಗಿಸಿ ಎಲ್ಲ ಸಮಾಜದವರಿಗೆ ಸೀಮಿತವಾಗಿರ್ತಕ್ಕಂಥ ಅವರವರ ಚೌಕಟ್ಟಿನಲ್ಲಿ ಸಮಾಜದೊಳಗೆ ಮಾನ್ಯತೆ ಇದೆ. ನಾವು ಸರ್ಕಾರದ ಅಧೀನದೊಳಗೆ ಸರ್ಕಾರವನ್ನು ಕೊಡ್ತಿರ್ತಕ್ಕಂಥ ಎಲ್ಲ ಸೌಲಭ್ಯ ಸೌಕರ್ಯಗಳನ್ನು ಕಾನೂನಿನ ಚೌಕಟ್ಟಿನ ಮುಖಾಂತರ ನಾವು ಕಾನೂನನ್ನು ಕೇಳ್ತಾ ಇದ್ದೀವಿ. ಆಗಿರ್ತಕ್ಕಂಥ ಅನ್ಯಾಯವನ್ನು ಹೊರಗಲಾಡಿಸಿ ಪ್ರತಿಯೊಬ್ಬರಿಗೂ ಏನದ ಇಲ್ಲಿ ಪರಿಶಿಷ್ಟ ಪಂಗಡದವರಿಗೆ ನಮಗೆ ಸರ್ಟಿಫಿಕೇಟ್ ಬೇಕು, ಸಿಂಧುತ್ವ ಬೇಕು. ಇದು ಸಮಾಜದ ಸಂವಿಧಾನಿಕವಾಗಿ ಎಲ್ಲ ಸೌಲಭ್ಯಗಳ ಸೌಕರ್ಯ ಕೊಡಬೇಕಾಗಿ ಇಂದು ನಾವು ಜಿಲ್ಲಾಧಿಕಾರಿಗಳಿಗೆ ಹಾಗೂ ರಾಜ್ಯದ ಎಲ್ಲ ಅಧಿಕಾರಿಗಳಿಗೆ ಮೇಲ್ಮನವಿ ಮಾಡಿ ಅವರಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಹೆಸರು ಮಹಾದೇವ ಸ್ವಾಮೀಜಿಗಳವರು.
इस अखिल कर्नाटका तलवार समुदाय मंच के द्वारा ये मीडिया के माध्यम से यहाँ का राज्य सरकार को और यहाँ का कर्नाटक का राज्य, कर्नाटक का जिला आಡಳಿत, कर्नाटक का ಕಲಬುರಗಿ का जिला उस्तुवारी सचिव को हम इस के द्वारा आपको हम हमारा समाज के ऊपर में लगातार हो रहा है जो अन्याय को लेकर के आपका ये मुद्दा आपका सामने रख रहा है। क्योंकि जबकि भारत सरकार ने हमको 4 साल हुआ जो तलवार समुदाय को एसटी दिया गया है, एसटी रिजर्वेशन में होने के बावजूद भी अभी इस कर्नाटक राज्य में पिछले भी जो बीजेपी सरकार था उन्होंने अनाउंसमेंट कर दिया आप लोग तलवार को इनको एसटी दिया जाए बोल के, जबकि हमको एसटी समुदाय को जो रिजर्वेशन में जो फैसिलिटीज़ मिलना है वो अभी तक नहीं मिला है। जबकि हम लोग पिछले वर्ग के 40 साल से हम लोग लगातार इस पीड़ित में पिछले वर्गों में हम आते हैं और इसका कुलशास्त्र अध्ययन होने के बाद में यहाँ का 2 लाख समथिंग तलवारों को कर्नाटक से यहाँ कुलशास्त्र होने के बाद में जाके पार्लियामेंट में इसका मुद्दा रखने के बाद वहाँ का हम लोग को राष्ट्र से अंगीकार हो करके 4 साल होने जा रहा है कि जबकि यहाँ कर्नाटक में अभी तक वो फैसिलिटी नहीं मिल रहा है। और सरकार का जो नौकर रहे उनको जो तलवार होते हुए भी उनके पास सर्टिफिकेट होते हुए भी उनको प्रमोशन में और सिंधुत्व में विलंबन हो रहा है। तो क्यों विलंबन हो रहा है वो कुछ कारण बताए या तो विलंबन ना किया जाए। तो इस माध्यम के द्वारा आपको फिर से एक बार चेतावनी देते हैं कि हम लोग ही तलवार है, एक ही तलवार है, इसके अलावा कोई तलवार नहीं है। आप लोग जो अनपढ़ गंवारों का बात सुन के हम लोग को जो तकलीफ दे रहे हो वो बंद कीजिए। हमारा डिमांड ये है कि सरल रूप से एसटी को प्रमाण पत्र दिया जाए और जो नौकर है उनको सिंधुत्व दिया जाए।
ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘಟನೆ ವತಿಯಿಂದ ಇವತ್ತು ಸತ್ಯಾಗ್ರಹ ಕೂತಿದ್ದೀವಿ. ಯಾವ ಕಾರಣಕ್ಕಪ್ಪ ಅಂದ್ರೆ ನಮ್ಮ ಸಮಾಜ ST ಆಗಿದೆ, 4 ವರ್ಷ ಆಯಿತು, ಇನ್ನಾದರೂ ನಮಗೆ ಸಂಪೂರ್ಣವಾಗಿ ನ್ಯಾಯ ಸಿಕ್ಕಿಲ್ಲ. ಯಾಕಪ್ಪ ಅಂದ್ರೆ ಇನ್ನೂ ನಮ್ಮ ಸಮಾಜದಲ್ಲಿ ಪ್ರತಿ ತಾಲೂಕಿನಲ್ಲಿ ತಳವಾರಿದ್ದವರಿಗೆ ಸರ್ಟಿಫಿಕೇಟ್ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಏನಪ್ಪ ನಮ್ಮದೊಂದು ಬೇಡಿಕೆ ಅದಪ್ಪ ಅಂದ್ರೆ, ನಮ್ಮಲ್ಲಿ ಈ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೋತಿದ್ದೀವಿ ನಾವು. ಏನಪ್ಪ ಅಂದ್ರೆ ಪ್ರತಿ ತಾಲೂಕು ದಂಡಾಧಿಕಾರಿಗಳಿಗೆ ಏನು ಉಳ್ಕಿ SC ST ಅವರಿಗೆ ಉಳಿದು ಇನ್ನೂ ಜಾತಿ ಒಳಗೆ ಯಾವ ಥರ ನೀ TC ಮೇಲೆ ಕಾಸ್ಟ್ ನೋಡಿ ಕೊಡ್ತಾ ಅದೇ ಥರ ನಮಗೆ ಸರಳವಾಗಿ ಕೊಡ್ಬೇಕು. ಒಂದು ಏನಪ್ಪ ಅಂದ್ರೆ ನಮ್ಗೆ ವಿನಾಕಾರಣ ನಿಮ್ಮದು ನಮ್ಗೆ ಗೊಂದಲ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನೊಂದೇನಪ್ಪ ಅಂದ್ರೆ ನಮ್ಮ ತಳವಾರ ಸಮಾಜದವ್ರಿಗೆ ನೌಕರದಾರರಿಗೆ ಸಿಂಧುತ್ವ ವಿಳಂಬ ಮಾಡ್ತಾ ಇದ್ದೀರಿ, ಅದು ವಿಳಂಬ ಮಾಡಬಾರ್ದು. ನಮ್ಮ ಇವೆರಡೂ ಬೇಡಿಕೆ ಈಡೇರಿಸುವ ನಾವು ಇಲ್ಲಿ ಸತ್ಯಾಗ್ರಹ ಕೂತಿದ್ದೇವೆ. ನೀವು ನಮ್ಮ ಇವೆರಡು ಬೇಡಿಕೆ ಈಡೇರಿಸ್ಲಿಕ್ಕಂದ್ರೆ ನಾವು 17 ತಾರೀಕು ಸಚಿವ ಸಂಪುಟ ನಾವು ಮುತ್ತಿ ಹಾಕಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಇವು ಬೇಡಿಕೆ ಈಡೇರಿಸ್ಲಿಕ್ಕಂದ್ರೆ ನಾವು ಇದು ಮುಂದುವರಿತದ. ನಾವು ಈ ಸದ್ದ ನಮ್ಮ ಸಮಾಜಕ್ಕಾಗಿ ಏನು ಮಾಡ್ಲಿಕ್ಕೂ ನಾವು ಸಿದ್ಧವಾಗಿದ್ದೇವೆ.